ಹಾ, ಹೇಳಿ ಹೇಳಿ. ಊಟ ಚೆನ್ನಾಗಿತ್ತು. ಹಾ,
ನೀವೆಲ್ಲ ಏನ್ ಊಟ ಮಾಡಿದಿರೋ ಅದೇ ಊಟ ಅವರು ಮಾಡಿದ್ದು.
ಇವತ್ತು ನಾನ್ ವೆಜ್ ಊಟ. ನನಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಜ್ವರ ಇದ್ದದ್ರಿಂದ ಬಾಯಿನೂ ಕೆಟ್ಟೋಗಿತ್ತು. ನಾನ್ ವೆಜ್ ಸಿಕ್ತಲ್ಲ, ಕೋಳಿ ಸಾರು, ಇಡ್ಲಿ, ಕಾಲ್ ಸೂಪು, ಆಮೇಲೆ ಎಂಥದ್ದು ಚಿಕನ್, ನಾಟಿ ಚಿಕನ್ ಇವೆಲ್ಲ ಇತ್ತು, ಚೆನ್ನಾಗಿತ್ತು.
ರಾಜಣ್ಣ ಅವರಿಗೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ರಾಜಣ್ಣ ಅವರಿಗೆ?
ಆ
ರಾಜಣ್ಣ ಅವ್ರಿಗೆ ಮತ್ತೆ ಸಚಿವ
ಸದಾ ಕೊಡ್ತಾವ್ರೆ ಅಲ್ಲಿ ಸಿಹಿ ಸುದ್ದಿ.
ಯಾವಾಗಲೂ ರಾಜಣ್ಣನ ಜೊತೆ ಸಿಹಿ ಸುದ್ದಿನೇ ಇರೋದು.
ಅಲ್ಲ, ತಾವು ತಮ್ಮ ಅವಧಿಯಲ್ಲೇನೆ ಅವ್ರಿಗೆ ಇನ್ನೊಮ್ಮೆ ಕೊಡಬೇಕು ಅಂತ.
ಅದಾಯ್ತು, ಈಗ ಬೇರೆ ವಿ- ವಿಚಾರ ಮಾಡಿ. ನಾನು ಹೈಕಮಾಂಡ್ನವ್ರ ಜೊತೆ ಮಾತಾಡ್ತೀನಿ. ಆ, ಮಾತಾಡಿ. ಬೇರೆ ವಿಚಾರ ಏನಾದ್ರು ಇದ್ರಿಯಾ?
ಅವರು ಡೆಲ್ಲಿ ಡೆಲ್ಲಿ ಹೋಗಿದ್ದಾರೆ ಸರ್, ನೀವು ದೆಹಲಿ
ನಂಗೆ ಗೊತ್ತಿಲ್ಲಪ್ಪ ನನಗೆ. ಹಾ, ಹೇಳಿ ಹೇಳಿ. ಊಟ ಚೆನ್ನಾಗಿತ್ತು. ಹಾ,
ನೀವೆಲ್ಲ ಏನ್ ಊಟ ಮಾಡಿದಿರೋ ಅದೇ ಊಟ ಅವರು ಮಾಡಿದ್ದು.
ಇವತ್ತು ನಾನ್ ವೆಜ್ ಊಟ. ನನಗೆ ಹುಷಾರಿರಲಿಲ್ಲ. ಸೊ ಹಾಗಾಗಿ ಜ್ವರ ಇದ್ದದ್ರಿಂದ ಬಾಯಿನೂ ಕೆಟ್ಟೋಗಿತ್ತು. ನಾನ್ ವೆಜ್ ಸಿಕ್ತಲ್ಲ, ಕೋಳಿ ಸಾರು, ಇಡ್ಲಿ, ಕಾಲ್ ಸೂಪು, ಆಮೇಲೆ ಎಂಥದ್ದು ಚಿಕನ್, ನಾಟಿ ಚಿಕನ್ ಇವೆಲ್ಲ ಇತ್ತು, ಚೆನ್ನಾಗಿತ್ತು.
ರಾಜಣ್ಣ ಅವರಿಗೆ ಸಿಹಿ ಸುದ್ದಿ ಕೊಡ್ತೀರಾ ಅಂತ ರಾಜಣ್ಣ ಅವರಿಗೆ?
ಆ
ರಾಜಣ್ಣ ಅವ್ರಿಗೆ ಮತ್ತೆ ಸಚಿವ
ಸದಾ ಕೊಡ್ತಾವ್ರೆ ಅಲ್ಲಿ ಸಿಹಿ ಸುದ್ದಿ.
ಯಾವಾಗಲೂ ರಾಜಣ್ಣನ ಜೊತೆ ಸಿಹಿ ಸುದ್ದಿನೇ ಇರೋದು.
ಅಲ್ಲ, ತಾವು ತಮ್ಮ ಅವಧಿಯಲ್ಲೇನೆ ಅವ್ರಿಗೆ ಇನ್ನೊಮ್ಮೆ ಕೊಡಬೇಕು ಅಂತ.
ಅದಾಯ್ತು, ಈಗ ಬೇರೆ ವಿ- ವಿಚಾರ ಮಾಡಿ. ನಾನು ಹೈಕಮಾಂಡ್ನವ್ರ ಜೊತೆ ಮಾತಾಡ್ತೀನಿ. ಆ, ಮಾತಾಡಿ. ಬೇರೆ ವಿಚಾರ ಏನಾದ್ರು ಇದ್ರಿಯಾ?
ಅವರು ಡೆಲ್ಲಿ ಡೆಲ್ಲಿ ಹೋಗಿದ್ದಾರೆ ಸರ್, ನೀವು ದೆಹಲಿ
ನಂಗೆ ಗೊತ್ತಿಲ್ಲಪ್ಪ ನನಗೆ.